ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಮಾಟಿ ಡಿಸೈನ್ ಅನ್ನ ತಗೊಂಡಿದ್ದೀನಿ. ಎಲ್ಲರೂ ಕೇಳ್ತಿದ್ರಿ, ಕಾಪರ್ ಅಲ್ಲಿ ಟೂ ಗ್ರಾಮ್ ಗೋಲ್ಡ್ ಅಲ್ಲಿ ಮಾಟಿ ಡಿಸೈನ್ ವಿತ್ ಸ್ಟೋನ್ ಅಂತ ಕೊಡಿ ಅಂತ. ಸೊ ಜುಮ್ಕಾ ಹಾಕೊಂಡಾಗ ಮಾಟಿ ಹಾಕೊಳ್ಳೋದು ಸಕ್ಕದಾಗಿ ಕಾಣಿಸುತ್ತೆ ನೋಡಿ. ಬೊಂಬಾಟಾಗಿದೆ ನೋಡಿ. ಎರಡೂ ತರ ಹಾಕೋಬಹುದು, ಈ ತರ ಸ್ಟ್ರೈಟ್ ತರನು ಹಾಕೋಬಹುದು, ಸೈಡ್ಗೂ ಹಾಕೋಬಹುದು. ತುಂಬಾನೇ ಚೆನ್ನಾಗಿದೆ. ತುಂಬಾ ಕಸ್ಟಮರ್ ಕೇಳ್ತಿದ್ರಿ, ಸೊ ಹಾಗಾಗಿ ಇದನ್ನ ಸ್ಟಾಕ್ ತರಿಸಿದೀನಿ. ನೋಡ್ತಾ ಇರ್ಬೋದು, ವೈಟ್ ಸ್ಟೋನು, ಪಿಂಕು ಮತ್ತೆ ಗ್ರೀನ್ ಮೂರು ಸ್ಟೋನನ್ನು ಹಾಕಿದ್ದಾರೆ. ಚೈನು ಕೂಡ ತ್ರೀ ತ್ರೀ ಒಂದು ಬಳೆಗಳನ್ನು ಹಾಕಿರೋದ್ರಿಂದ ಎಕ್ಸ್ಟ್ರಾ ಕೂಡ ಆಗ- ಇದೆ ನೋಡಿ. ಮೇಲ್ಗಡೆ ಆ, ಕೊಕ್ಕೆನೂ ಕೂಡ ಕೊಟ್ಟಿದ್ದಾರೆ. ಇದೆಲ್ಲಾನು ಹೆವಿ ಕ್ವಾಲಿಟಿ ಸ್ನೇಹಿತರೆ, ಸಖತ್ತಾಗಿರುತ್ತೆ. ಡ್ಯಾಮೇಜಸ್ಗೆ ವಾರಂಟಿ ಇರೋದಿಲ್ಲ, ಬಟ್ ಡ್ಯಾಮೇಜ್ ಆಗುವಂತಹ ಎಕ್ಸಾಂಪಲ್ಸೇ ಇಲ್ಲ. ಯಾಕೆಂದರೆ ಇದೆಲ್ಲ ಕಾಪರ್ದು, ಬೆಂಡ್ ಕೂಡ ಮಾಡಬಹುದು. ಬೆಂಡ್ ಮಾಡಿದ್ರೆ ಕಟ್ಟಾಗುತ್ತೆ ಅನ್ನುವಂಥ ಭಯ ಬೇಡ. ನಿಜವಾಗ್ಲೂ ಚಿನ್ನದ ಥರನೇ ಕಾಣಿಸುತ್ತೆ. ಕ್ರೀಮಿಶ್ ಪಾಲಿಶ್ ಇದೆ. ರೇಟ್ ಕೇಳೋದಾದರೆ ಎರಡು ಮಾಟಿ, ಅಂದರೆ ಒಂದು ಜೊತೆ ಮಾಟಿ ಬರುತ್ತೆ ಜಸ್ಟ್ ತ್ರೀ ಫಿಫ್ಟಿಗೆ, with all over Karnataka free shipping. Cash on delivery ಇಲ್ಲ. ಟೂ ಇಯರ್ಸ್ ವಾರಂಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ನಕ್ಲೆಸ್ ಅನ್ನ ತಗೊಂಡಿದ್ದೀನಿ. ಎಸ್ ಸ್ನೇಹಿತರೆ, ಏಡಿ ಸ್ಟೋನ್ದು ಟೂ ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂತಹ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ನೋಡಿ, ಪಟ್ಟಿ ಚೈನ್ ಇದೆ ಉದ್ದಕ್ಕೂ. ಮಧ್ಯೆ ಮಧ್ಯೆ ಒಂದೊಂದು ಪೆಂಡೆಂಟ್ ಅನ್ನ ಹಾಕೊಂಡು ಹೋಗಿದ್ದಾರೆ. ಸಂಪೂರ್ಣವಾಗಿ ಸ್ಟೋನ್ ಪೆಂಡೆಂಟ್ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಸುತ್ತಲೂ ಎರಡು ಲೇಯರು ವೈಟ್ ಸ್ಟೋನ್ ಇದ್ರೆ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಇದ್ದು ಅದ್ರ ಮಿಡ್ಲಲ್ಲಿ ಒಂದು ಮೆರೂನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಥರದ ನಕ್ಲೆಸು ತುಂಬ ದಿವಸ ಅಥವಾ ತುಂಬ ಟೈಮ್ ಇರೋದಿಲ್ಲ ಸ್ನೇಹಿತರೆ. ಪಟಾಪಟ್ ಅಂತ ತಗೋಬೇಕು, ಸ್ಟಾಕ್ ಔಟ್ ಆಗಿಬಿಡುತ್ತೆ. ನೋಡಿ, ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. Earrings push-up type, thread type ಅಲ್ಲ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಕ್ವಾಲಿಟಿ. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ಸಖತ್ತಾಗಿದೆ. ಮತ್ತು ಕೆಳಗಡೆ ನೋಡಿ, ಹು- ಪ್ರತಿಯೊಂದು ಪೆಂಡೆಂಟ್ಗೂ ಒಂದೊಂದು ಪರ್ಲನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ರೇಟ್ ಕೇಳೋದಾದರೆ six hundred, two years warranty, all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ನಕ್ಲೆಸನ್ನು ತಗೊಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬಂದು ದಪ್ಪ ಪರ್ಲ್ ವಿತ್ ಕ್ಯಾಪ್ ಅನ್ನು ಹಾಕಿದ್ರೆ ಒಂದು, ಎರಡು, ಮೂರು, ನಾಲ್ಕು ಲೇಯರ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಅದು ಕೂಡ ವೈಟ್ ಸ್ಟೋನು ಏಡಿ ಸ್ಟೋನ್ ಹಾಕಿದ್ದು ಮಿರಮಿರ ಅಂತ ಮಿಂಚ್ತಾ ಇದೆ. ಮಿಡ್ಲಲ್ಲಿ ಡಾರ್ಕ್ ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ ಸ್ನೇಹಿತರೆ. ಮತ್ತೆ ಪರ್ಲ್ಗಳನ್ನು ನೋಡ್ತಾ ಇದ್ದೀರಲ್ಲ, ಗೋಲ್ಡ್ ಕಮ್ ಕ್ರೀಮಿಶ್ ಪರ್ಲು, ಎಲ್ಲದಕ್ಕೂ ಕೂಡ ಕ್ಯಾಪ್ ಇದೆ. ಗೋಲ್ಡ್ ಪರ್ಲ್ಗೆಲ್ಲ ಕ್ಯಾಪ್ ಇದೆ. ಮಿಡ್ಲಲ್ಲಿ ಒಂದೊಂದು ಸಣ್ಣ ಸಣ್ಣ ಗೋಲ್ಡ್ ಬಾಲ್ಸ್ ಅನ್ನು ಕೂಡ ಹಾಕಿದ್ದಾರೆ. ಮತ್ತೆ ಅದಕ್ಕೆ ಹಾಕಿರೋಂತಹ ಒಂದು ಡಾರ್ಕ್ ಪಿಂಕ್ ಕ್ರಿಸ್ಟಲ್ ಬೀಡ್ಸ್ ನೋಡಿ, ಮಿರಮಿರ ಅಂತ ಮಿಂಚಿದೆ. ಆ ಕ್ರಿಸ್ಟಲ್ ಬೀಡ್ಸ್ಗೂ ಕೂಡ ಕ್ಯಾಪಿಂಗ್ ಅನ್ನು ಹಾಕಿದ್ದಾರೆ. ಸಖತ್ತಾಗಿದೆ. ಅದಕ್ಕೆ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಅಂದರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ಬ್ಯಾಕ್ ಸೈಡ್ಗೆ ತಿರುಪ ಕೊಟ್ಟಿದ್ದಾರೆ. ಮತ್ತೆ ಇದಕ್ಕೆ ಎಕ್ಸ್ಟ್ರಾ ಚೈನ್ ಅನ್ನು ಕೂಡ ಕೊಟ್ಟಿದ್ದಾರೆ ಬ್ಯಾಕ್ ಸೈಡ್ಗೆ. ಆ ಚೈನ್ ಕೂಡ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಇದೆ ನೋಡಿ. ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸಖತ್ತಾಗಿದೆ ಅಲ್ಲ ನೋಡಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಇದಕ್ಕೆ ಕಿವಿಗೆ ಇಯರಿಂಗ್ಸ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಬೊಂಬಾಟ ಕಾಣಿಸುತ್ತೆ ಅಲ್ಲ? ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ನಿಜವಾಗ್ಲೂ ಚಿನ್ನದ್ದು ಮತ್ತು ನಿಜವಾದ ಪರ್ಲ್ ಸೆಟ್ ಅನ್ನೋ ಥರ ಕಾಣಿಸುತ್ತೆ. ರೇಟ್ ಕೇಳೋದಾದ್ರೆ just thousand rupees with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಇದಕ್ಕಂತೂ ತುಂಬಾ ಅಂದ್ರೆ ತುಂಬಾ ಬೇಡಿಕೆ ಇರುವಂತಹ ನಕ್ಲೆಸ್ಸು. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪೀಕಾಕ್ ಇದೆ. ಪೀಕಾಕ್ ಫೆದರ್ ನೋಡಿ, ಗ್ರೀನು ಮತ್ತೆ ವೈಟ್ ಸ್ಟೋನ್ ಇಂದ ಡೆಕೋರ್ ಮಾಡಿದ್ದಾರೆ. ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಕಣ್ಗೂ ಕೂಡ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಕೆಳಗಡೆ ಒಂದು ದಪ್ಪು ಪರ್ಲ್ ಅನ್ನ ಹಾಕಿದ್ದಾರೆ. ಪೆಂಡೆಂಟು ಇದು ದೊಡ್ಡದು ಸ್ನೇಹಿತರೆ, ನೆನಪಲ್ಲಿರಲಿ. ಲಾಸ್ಟ್ ಟೈಮ್ ಚಿಕ್ಕ ಪೆಂಡೆಂಟ್ದು ಕೂಡ ತರಿಸಿದ್ದೆ, ಇದು ದೊಡ್ಡ ಪೆಂಡೆಂಟು. ಮತ್ತು ಇಯರಿಂಗ್ಸ್ ನೋಡಿ, ಪೆಂಡೆಂಟ್ ಏನಿದೆ ಅದೇ ತರಹ ಇದೆ. ವರ್ಕ್ಮೆನ್ಶಿಪ್ ನೋಡಿ ಎಷ್ಟು ಪರ್ಫೆಕ್ಟ್ ವರ್ಕ್ ವರ್ಕ್ಮೆನ್ಶಿಪ್ ಇದೆ ಅಂತ. ಮತ್ತು ಬ್ಯಾಕ್ ಸೈಡ್ ತಿರ್ಪ ಅಲ್ಲ ಸ್ನೇಹಿತರೆ, ಪುಷಪ್ ಟೈಪು. ಮತ್ತು ಈ ನಕ್ಲೆಸ್ಗೆ ಬ್ಯಾಕ್ ಸೈಡ್ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಸೂಪರ್ ಆಗಿದೆ. ಮತ್ತು ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದ್ರೂ ಕೂಡ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. ರೇಟು ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಕಡಿಮೆ ಸ್ಟಾಕ್ ಇದೆ. ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಅಂತ ಅಷ್ಟೇ ತರಿಸಿದ್ದೀನಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಸೂಪರ್ ಡೂಪರ್ ಆಗಿರುವಂತಹ ಒಂದು ಕರಿಮಣಿ ಸೆಟ್ಟನ್ನು ತೊಗೊಂಬಂದಿನಿ. ಅದು ವಿತ್ ಇಯರಿಂಗ್ಸ್ ತೊಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ನಕ್ಲೆಸ್ ನೋಡಿ, ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ. ಕೆಳಗಡೆ ಪರ್ಲ್ ಇದೆ. ಮತ್ತು ಒಂದು ಮೂರು ನಾಲ್ಕು ಸ್ಟೋನನ್ನು ಹಾಕಿ, ಮಧ್ಯದಲ್ಲಿ ಲಕ್ಷ್ಮಿ ಹಾಕಿ, ನಂತರ ಮೇಲ್ಗಡೆ ಒಂದು ತರಹ ಪಟ್ಟಿಯನ್ನು ಹಾಕಿ ಅದಕ್ಕೂ ಸ್ಟೋನ್ ವರ್ಕ್ ಮಾಡಿದ್ದಾರೆ. ಮತ್ತು ಹೋಲ್ಡಿಂಗಿಗೂ ಸ್ಟೋನ್ ವರ್ಕ್ ಮಾಡಿದ್ದಾರೆ. ನಂತರ ಏಯ್ಟೀನ್ ಇಂಚಸ್ ಕರಿಮಣಿಯನ್ನು ಹಾಕಿದ್ದಾರೆ. ಆಲ್ಮೋಸ್ಟ್ ಇದು ಏಯ್ಟೀನ್ ಟ್ವೆಂಟಿ ಫೋರ್ ಮಾಡ್ಕೋಬೋದು ದಾರ ಹಾಕ್ಕೊಂಡ್ರೆ. ತುಂಬಾ ಚೆನ್ನಾಗಿದೆ. ಅದಕ್ಕೆ ಇಯರಿಂಗ್ಸು ಪುಷಪ್ ಟೈಪು ಸಖತ್ತಾಗಿದೆ ನೋಡಿ. ಸೇಮ್ ಪೆಂಡೆಂಟ್ ಏನಿದೆಯೋ ಅದೇ ಥರ ಇಯರಿಂಗ್ಸ್ ಇದೆ. ಈ ಇಯರಿಂಗ್ಸ್ ಅಂತೂ ನಿಮಗೆಲ್ಲ ತುಂಬ ಫೆಮಿಲಿಯರ್ ಆಗಿರುವಂಥ ಇಯರಿಂಗ್ಸು. ಯಾಕೆಂದರೆ ಇದನ್ನು ಲಾಸ್ಟ್ ಟೈಮೇನೆ ಟೂ ಟ್ವೆಂಟಿಗೆ ತೊಗೊಂಡಿದ್ದೀರಾ ತುಂಬ ಜನ. ಸೊ ಈ ಸಾರಿ ಬಂದ್ಬಿಟ್ಟು ನಕ್ಲೆಸ್ ಜೊತೆ ಈ ಇಯರಿಂಗ್ಸ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನೆನಪಲ್ಲಿರಲಿ, ಈ ನಕ್ಲೆಸ್ ತೊಗೊಂಡವ್ರಿಗೆ ಇಯರಿಂಗ್ಸ್ ಫ್ರೀ ಅಂತಲೇ ಅಂದ್ಕೊಳ್ಳಿ. ಹಾಗಾದರೆ ನಕ್ಲೆಸ್ ರೇಟ್ ಎಷ್ಟು ಅಂತ ಅಂದ್ಕೊಳ್ತೀರಾ? ಎಷ್ಟೊಂದು ಸಾರಿ ಕಸ್ಟಮರ್ ಏನು ಅಂದ್ಕೊಳ್ತಾರೆ ಅಂದರೆ ಎರಡು ಜೊತೇಲಿ ಸೇರಿಸ್ಬಿಟ್ಟು ಹೇಳ್ತಾರೆ ಅಂತ. ಆ ಥರ ಚಾನ್ಸೇ ಇಲ್ಲ. ಇದು ದೀಸಾ ಫ್ಯಾಷನ್ ವಾರಂಟಿ ಸ್ನೇಹಿತರೆ. ಟೂ ಇಯರ್ಸ್ ವಾರಂಟಿ ಇರುವಂಥ ಈ necklace just four hundred, earrings free of cost ಬರುತ್ತೆ. ಸೊ ಫೋರ್ ಹಂಡ್ರೆಡ್ಗೆ ಇಯರಿಂಗ್ಸ್ ಜೊತೆ ಬಂದರೆ ಯಾಕೆ ತೊಗೋಬಾರ್ದು ಹೇಳಿ? ಅದು all over Karnataka free shipping, two years warranty. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಮಣಿ ಹಾರನ ತಗೊಂಬಂದಿನಿ ಸ್ನೇಹಿತರೆ. ಸಖತ್ತಾಗಿದೆ. ಇದೆಲ್ಲ ಪಂಚಲೋಹದ್ದು. ನೋಡಿ ಎಷ್ಟು ಸೂಪರ್ ಆಗಿದೆ. ಪಂಚಲೋಹದಲ್ಲಿ ಸ್ಟೋನ್ ಹಾಕಿ ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ ಸ್ನೇಹಿತರೆ. ಬಟ್ ಈ ಸಾರಿ ನಾವು ನಮ್ಮದೇ ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟಲ್ಲಿ ಪಂಚಲೋಹದಲ್ಲಿ ಮಾಡಿಸಿದ್ದೀವಿ. ನೋಡ್ತಾ ಇರ್ಬೋದು, ಚೈನ್ಗೆ ಪೈಪ್ ಡಿಸೈನನ್ನು ಕೊಡಿಸಿದ್ದೀವಿ. ಪೈಪ್ ಡಿಸೈನ್ ಅಂದರೆ ಹೆವಿ ಕ್ವಾಲಿಟಿ. ನಾರ್ಮಲಿ ಪೈಪನ್ನು ಯಾವುದೇ ಚೈನ್ಗಳಿಗೆ ಹಾಕೋದಕ್ಕೆ ಆಗೋದಿಲ್ಲ, ತುಂಬಾ ಕಷ್ಟ. ಸೊ ಅದರಲ್ಲಿ ರೋಪ್ ಚೈನ್ಗೆ ನಾವು ಪೈಪ್ ಚೈನ್ ಎಂಡಿಂಗ್ ಕೊಟ್ಟಿದ್ದೀವಿ.
ಈ ಒಂದು ನಕ್ಲೆಸ್ಗೆ ದಾರ ಬೇಕಂದರೆ ದಾರ ಕೊಡ್ತೀವಿ, ಇಲ್ಲ ಚೈನೇ ಬೇಕಂದರೆ ಚೈನು ಕೊಡ್ತೀವಿ. ಯಾವುದಾದ್ರೂ ತೊಗೋಬೋದು. ಟು ಇನ್ ಒನ್ ನಿಮಗೆ ಯಾವುದಾದ್ರೂ ಒಂದು ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ಇದನ್ನು ನೋಡ್ತಾ ಇರ್ಬೋದು, ಮಣಿಗಳನ್ನು ನೋಡ್ತಾ ಇರ್ಬೋದು. ಪಿಂಕ್ ಸ್ಟೋನನ್ನು ಹಾಕಿದ್ದೀವಿ ಮತ್ತು ಗ್ರೀನ್ ಸ್ಟೋನನ್ನು ಹಾಕಿದ್ದೀವಿ. ಸೊ ಪಿಂಕ್ದು ಮೂರು ಮಣಿ ಹಾಕಿದರೆ ಗ್ರೀನ್ದು ಎರಡು ಮಣಿ ಹಾಕಿದ್ವಿ. ಸುತ್ತಲೂ ಕೂಡ ಇದೆ ಮಣಿಗಳು, ಒಂದು ಸೈಡ್ ಇದೆ ಒಂದು ಸೈಡ್ ಇಲ್ಲ ಅಂತಲ್ಲ, ಸುತ್ತಲೂ ಇದೆ. ಮತ್ತು ಇದೆಲ್ಲ ಪ್ಲಾಸ್ಟಿಕ್ ಅಲ್ಲ ಸ್ನೇಹಿತರೆ, ಏಡಿ ಸ್ಟೋನ್ ನೋಡಿದ್ರೆ ಗೊತ್ತಾಗ್ತಾ ಇದೆ, ಮಿರ ಮಿರ ಅಂತ ಮಿಂಚ್ತಾ ಇದೆ ಸ್ನೇಹಿತರೆ. ಮತ್ತು ಸುತ್ತಲೂ ಎಲ್ಲದಕ್ಕೂ ಕೂಡ ಒಂದೊಂದು ಚಕ್ರಗಳನ್ನು ಹಾಕ್ಕೊಂಡು ಹೋಗಿದ್ದೀವಿ, ಮಣಿಗಳಿಗೆ ಒಂದೊಂದು ಚಕ್ರನ. ಸೊ ಇದು ತುಂಬಾ ಹೆವಿ ಕ್ವಾಲಿಟಿ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಜಸ್ಟ್ ಏಯ್ಟ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with two years warranty, all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಅವಳ ಚೈನನ್ನು ತೊಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ತುಂಬ ಕಸ್ಟಮರ್ ಕೇಳ್ತಿದ್ರಿ, ಸರ್ ತರ್ಟಿ ಇಂಚಸ್ ಲೆಂತ್ ತುಂಬ ಜಾಸ್ತಿ ಆಯಿತು, ಟ್ವೆಂಟಿ ಫೋರ್ ಇಂಚಸ್ ಲೆಂತ್ ಜಾಸ್ತಿ ಆಯಿತು, ಸೊ ನಮಗೆ ಶಾರ್ಟ್ ಆಗಿರಬೇಕು, ಏಯ್ಟೀನ್ ಇಂಚಸ್ ಇದ್ದರೆ ಸಾಕು ಅಂತ ಕೇಳ್ತಿದ್ರಿ. ಸೊ ಹಾಗಾಗಿ ಏಯ್ಟೀನ್ ಇಂಚಸ್ಸಲ್ಲಿ ಫೈವ್ ಲೇಯರ್ಸ್ ಒಂದು ಹವಳಗಳನ್ನು ಮಾಡಿಸಿದ್ದೀನಿ ನೋಡಿ. ರೌಂಡ್ ಹವಳ ಬೇಕಂದ್ರೂ ಸಿಗುತ್ತೆ, ಸಿಲಿಂಡರ್ ಶೇಪ್ ಬೇಕಂದ್ರೂ ಸಕ್ ಸಿಗುತ್ತೆ. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಒನ್ ಗ್ರಾಮ್ ಗೋಲ್ಡು ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಬ್ಯಾಕ್ ಸೈಡ್ಗೆ ಚೈನ್ ಇದೆ. ನೀವು ಇದಕ್ಕೆ ಎಕ್ಸ್ಟ್ರಾ ದಾರ ಬೇಕಂದ್ರೂ ಹಾಕೋಬೋದು, ಉದ್ದ ಲೆಂತ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕತ್ಕ ಹಾಕೊಂಡ್ರೆ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಬೇಕಂದರೆ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ಬೋದು. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇಲ್ಲ ನಮ್ಮ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ತ್ರೀ ಗ್ರಾಮ್ ಗೋಲ್ಡು ಪಂಜ್ ಪಿಂಜ್ರ ಒಂದು ಜುಮ್ಕಾನ ತೊಗೊಂಡಿನಿ. ತುಂಬ ಫೇಮಸ್ ಜುಮ್ಕಾ ಸ್ನೇಹಿತರೆ. ಇದಂತೂ ಸಿಕ್ಕಾಪಟ್ಟೆ ಸಾರಿ ಏನು ಸ್ಟಾಕ್ ಔಟ್ ಆಗಿ ಮತ್ತೆ ರೀಸ್ಟಾಕ್ ಆಗಿರುವಂತಹ ಒಂದು ಜುಮ್ಕಾ ಅಂತ ಹೇಳ್ಬೋದು. ತುಂಬಾ ಟ್ರೆಂಡಿಂಗ್ ಇರುವಂತಹ ಜುಮ್ಕಾ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಡಾರ್ಕ್ ಗ್ರೀನ್ ಬೇಕಂದ್ರೂ ಬೇಕ ಸಿಗುತ್ತೆ, ಮಿಂಟ್ ಪಿಂಕ್ ಸಿಗುತ್ತೆ, ಮತ್ತು ಬ್ಲೂ ಸಿಗುತ್ತೆ ನೋಡಿ. ವಿಶೇಷವಾಗಿ ಬ್ಲೂ ಸಿಗುತ್ತೆ, ಮತ್ತು ಮೆರೂನ್ ಸಿಗುತ್ತೆ, ಮತ್ತು ಮಿಂಟ್ ಗ್ರೀನ್ ಸಿಗುತ್ತೆ. ಟೋಟಲ್ ಐದು ಕಲರಲ್ಲಿ ತರಿಸಿದ್ದೀವಿ. ಈ ಥರ ಆಪ್ಷನ್ ನಿಮ್ಗೆ ಯಾವತ್ತೂ ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ ವಿತ್ ಫೈವ್ ಇಯರ್ಸ್ ವಾರಂಟಿ. ಒಂದು ವರ್ಷ ಎರಡು ವರ್ಷ ಅಲ್ಲ, ಐದು ವರ್ಷ ವಾರಂಟಿ. ಥ್ರೆಡ್ ಟೈಪ್ ಇಯರಿಂಗ್ಸು ಸ್ನೇಹಿತರೆ, ಫಸ್ಟ್ ಕ್ವಾಲಿಟಿ ಜುಮ್ಕಾ. ಚಿನ್ನಕ್ಕೂ ಇದಕ್ಕೂ ಏನು ವ್ಯತ್ಯಾಸನೇ ಗೊತ್ತಾಗೋದಿಲ್ಲ. ತುಂಬ ರೇರಾಗಿ ಸಿಗುವಂತಹದ್ದು, ಹೆವಿ ಕ್ವಾಲಿಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಒಂದು ಜೊತೆಗೆ ಜಸ್ಟ್ ಮುನ್ನೂ ಮುನ್ನೂರು ರೂಪಾಯಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.